ಬೆಳಿಗ್ಗೆ ನಾವು ಮೂರು ದಿವಸದಿಂದ ಬೆದರಾಡಿ ಶಂಕರಣ್ಣನ ಮನೇಲಿ ಉಳ್ಕೊಂಡಿದ್ದೀವಿ. ಬೆಳಿಗ್ಗೆ ವಾಕಿಂಗ್ ಹೋಗಬೇಕು, ಹೋದ್ವಿ. ಒಂದು ಟೀ ಕುಡಿಯೋ ಅಭ್ಯಾಸ ಇದೆ, ಟೀ ಕುಡಿಲಿಕ್ಕೆ ಹೋದೆ ಇಲ್ಲೇ ಹೋಟೆಲ್ನಲ್ಲಿ. ಆ ಹೋಟೆಲ್ ಹೆಸರು ಬೇಡ. ಅಲ್ಲಿ ಇನ್ನೊಬ್ರು ಯಾರೋ ಟೀ ಕುಡಿಲಿಕ್ಕೆ ಬಂದರು. ಟೀ ಕುಡಿಲಿಕ್ಕೆ ಬಂದವರು ಒಂದು, ನಿಮ್ದು ಏನು ಸಿ ಪಿ ಎಮ್ ಇದು ಏನಾಗಿದೆ, ಏನು ಯಾಕೆ ಮೀಟಿಂಗ್ ಯಾಕೆ ಏನು ಅಂತೇಳಿ ಕೇಳಿದರು. ಅವರಿಗೆಲ್ಲ ವಿವರಣೆ ಕೊಟ್ಟೆ ನಾನು. ಆ ಹೋಟೆಲ್ ಮಾಲೀಕರು ಮಾತ್ರ, ನಿಮ್ಮ ಸಿ ಪಿ ಎಮ್ನವ್ರು ಏನು ಕೆಲಸ ಮಾಡ್ತಾರೆ, ಪಂಚಾಯತ್ನಲ್ಲಿದ್ದವರೆಲ್ಲ ಏನು ಕೆಲಸ ಮಾಡ್ತಾರೆ ಅಂತೇಳಿ ಕೇಳಿದರು. ಆ ಪಂಚಾಯತ್ ಮೆಂಬರ್ ಆಗಿ ಯಾರು ಆಯ್ಕೆ ಆಗಿದ್ದಾರೆ ಅವ್ರ ಹತ್ರ ನೀವು ಕೇಳಿ ಏನು ಕೆಲಸ ಮಾಡ್ತಾರೆ ಅಂತೇಳಿ ಹೇಳ್ತಾರೆ ಅವರು ಅಂತೇಳಿ ಹೇಳಿದೆ. ಅಲ್ಲ, ನಮ್ಗೆ ಗೊತ್ತಾಗಬೇಕಲ್ಲ, ಒಂದು ಅವ್ರ ಹತ್ರ ಕೇಳಿದರೆ ನಿಮ್ಗೆ ಗೊತ್ತಾಗತ್ತೆ, ಇಲ್ಲದೇ ಇದ್ದರೆ ನೀವು ಗ್ರಾಮ ಸಭೆಗಳಿಗೆ ಹೋಗಿ ಈ ಅದನ್ನು ವಿಚಾರಿಸಿದರೆ ಆವಾಗ ಗೊತ್ತಾಗತ್ತೆ ಅಂತೇಳಿ ಹೇಳಿದರು. ಈ ರಾಜು ಪಡುಕೋಣೆ ಅವ್ರು ಹೇಳಿದ ಮಾತು ನನಗೆ ಆವಾಗ ಗೊತ್ತಿರಲಿಲ್ಲ ಅಷ್ಟು. ಆವತ್ತು ಎರಡು ಸಾವಿರದ ಹನ್ನೆರಡರಲ್ಲಿ ಇರಬೇಕು, ಹನ್ನೆರಡು ಸದಸ್ಯರು ನಮ್ಮ ಪಕ್ಷ ವತಿಯಿಂದ ಅಲ್ಲಿ ಇದ್ದರು. ಆವಾಗ ಆ ಕುಡಿಯುವ ನೀರಿನ ಯೋಜನೆಗೆ ಏನು ಒತ್ತು ಕೊಟ್ಟಿದ್ರು ಅದು ಅವರಿಗೆ ಅವರಿಗೂ ಪಾಪ ಗೊತ್ತಿಲ್ಲ ಅಂತ ಕಾಣುತ್ತೆ. ಆದ್ದರಿಂದ ಅವರ ನಾವು ಏನು ಕೆಲಸ ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ ಅಂತೇಳಿ ಹೇಳಿ ಅವ್ರಿಗೆ ಗೊತ್ತಿಲ್ಲ. ನಾವು ಸಿ ಪಿ ಎಂ ಪಕ್ಷದ ಕಾರ್ಯಕರ್ತರು ನಾವು ಮಾಡಿದ ಕೆಲಸವನ್ನು ಜನರಿಗೆ ಹೇಳುವಂಥ ಕೆಲಸ ಆಗಬೇಕು ಅಂತೇಳಿ ಹೇಳುವಂಥದ್ದು ಒಂದು ಮಾತು. ಎರಡನೇ ಮಾತು, ಅವರು ಮುಂದುವರ್ಸಿ ಇನ್ನೊಂದು ಮಾತನ್ನು ಹೇಳಿದರು, ನೀವು ಹೋರಾಟ ಮಾಡ್ತೀರಿ ಹೋರಾಟ ಮಾಡ್ತೀರಿ ಹೋರಾಟ ಮಾಡಿ ನಿಮ್ಗೆ ಏನು ಸಿಕ್ಕಿದೆ ಅಂತ ಕೇಳ್ತಾ ಇದ್ರು. ನಾನು ಅವ್ರಿಗೆ ಹೇಳಿದೆ, ಪಡುಕೋಣೆಯಲ್ಲಿ ಜನವಾದಿ ಮಹಿಳಾ ಸಂಘಟನೆ ಮತ್ತು ನಮ್ಮ ಪಕ್ಷದ ನೇತೃತ್ವದಲ್ಲಿ ಸರ್ಕಾರಿ ಬಸ್ಸುಗಳು ಹೋಗಬೇಕು ಬರಬೇಕು ಅಂತೇಳಿ ಹೇಳಿ ಹೋರಾಟ ಮಾಡಿದ್ರ ಫಲವಾಗಿ ಆ ಬಸ್ಸುಗಳು ಬಂದಿದೆ. ಇವತ್ತು ಮಹಿಳೆಯರು ವಿಶೇಷ ಸರ್ಕಾರಿ ಬಸ್ಸುಗಳು ಮಹಿಳೆಯರಿಗೆ ದರ ಉಚಿತವಾಗಿ ಎಲ್ಲಿ ಬೇಕಾದರೂ ಹೋಗ್ಬೋದು. ಅದು ಯಾವ ಏರಿಕೆ ಅಂತೇಳಿ ಹೇಳಿದರೆ ಖಾಸಗಿ ಬಸ್ಸುಗಳು ಹೋಗದೇ ಇರುವ ಜಾಗಕ್ಕೆ ಆ ಸರ್ಕಾರಿ ಬಸ್ಗಳು ಹೋಗಿದ್ದಾವೆ ಅಂತೇಳಿ ಹೇಳಿದಾಗ ಅಲ್ಲಿ ಇನ್ನೊಬ್ರು ಯಾರು ಟೀ ಕುಡಿಲಿಕ್ಕೆ ಬಂದಿದ್ರು ಅವ್ರು ಹೇಳಿದರು, ಹೌದು ಹೌದು ಇವರು ಹೋರಾಟದಿಂದನೇ ಅದು ಬಂದಿದ್ದು ಅಂತೇಳಿ ಹೇಳಿದರು. ಅಂದರೆ ನಾವು ಹೋರಾಟ ಮಾಡಿ ಪಡೆದ್ರೆ ಸಾಕಾಗೋದಿಲ್ಲ, ನಾವು ಹೋರಾಟ ಮಾಡಿ ಪಡೆದ್ರೆ ಸಾಕಾಗೋದಿಲ್ಲ, ನಾವು ಹೋರಾಟ ಮಾಡಿದ್ದನ್ನು ಜನಗಳಿಗೆ ಹೇಳಲಿಕ್ಕೆ ಸಾಧ್ಯ ಆಗಬೇಕು. ನಾವು ಹೋರಾಟ ಮಾಡ್ತೀವಿ, ಅನೇಕ ಸವಲತ್ತುಗಳನ್ನು ನಾವು ಪಡಿತೀವಿ, ಜನರಿಗೆ ಸರಿಯಾಗಿ ಅದು ಮನವರಿಕೆ ಆಗುವ ರೀತಿಯಲ್ಲಿ ಕೆಲವರು ನಮ್ಮ ವಿರೋಧಿಗಳು ಅದನ್ನು ಒಪ್ಪದೇ ಇರ್ಬೋದು, ಆದರೆ ಬೇರೆ ಒಪ್ಪುವ ಜನ ಯಾರಿದ್ದಾರೆ ಅವರನ್ನು ನಾವು ಸಂಪರ್ಕ ಮಾಡಬೇಕು, ಅವರಿಗೆ ನಮ್ಮ ವಿಷಯಗಳನ್ನು ಹೇಳಬೇಕು. ಆ ಮುಖಾಂತರವಾಗಿ ಇವತ್ತು ಎಂಟನೇ ಜಿಲ್ಲಾ ಸಮ್ಮೇಳನ ಯಾವ್ದು ನಡೆದಿದೆ, ಹಲವಾರು ವಿಷಯಗಳನ್ನು ನಾವು ತಗೊಂಡಿದ್ದೀವಿ. ಹೆಂಗ್ ಮುಖಂಡರು ಅಧಿಕಾರ ಇದು ಇದಕ್ಕೆ ಬಂದಿದ್ದಾರೆ, ಮುಖಂಡತ್ವಕ್ಕೆ ಬಂದಿದ್ದಾರೆ. ಮುಂದಿನ ದಿವಸದಲ್ಲಿ ಈ ಸಿ ಪಿ ಎಮ್ ಅನ್ನ ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಯಬೇಕು. ಆ ಕೊಂಡೊಯ್ಯುವ ನಿಟ್ಟಿನಲ್ಲಿ ನಾಗರಿಕ ಬಂಧುಗಳು ಕೂಡ ನಿಮಗೆ ಸಹ ಸಹಕಾರ ಕೊಡಬೇಕು. ಮತ್ತು ಸಿ ಪಿ ಎಮ್ನ ಎಲ್ಲ ಕಾರ್ಯಕರ್ತರು ಕೂಡ ನಾಗರಿಕರ ಜೊತೆ, ಜನಸಾಮಾನ್ಯರ ಜೊತೆ ಹೆಚ್ಚಿನ ಸಂಪರ್ಕವನ್ನು ಇಟ್ಟುಕೊಂಡು ನಾವು ಮುಂದಕ್ಕೆ ಸಾಗೋಣ. ನಮಗೆ ಜಯ ಖಂಡಿತ ಅಂತೇಳಿ ಹೇಳುವಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಇಂಕಿಲಾಬ್ ಜಿಂದಾಬಾದ್.